ನಮಸ್ತೆ ಮಾಸ್ಟರ್ಸ್. ಬ್ರಹ್ಮರ್ಷಿ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿ ಹಾಗೂ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು, ತೋಂಟದಾರ್ಯ ಮಠ ಗದಗ್ ಇವರ ದಿವ್ಯ ಆಶೀರ್ವಾದದೊಂದಿಗೆ ಹಾಗೂ ಪತ್ರೀಜಿ ನಿದ್ರೆಯನ್ನು ಜಯಿಸಿದ ಯೋಗಿಗಳ ಸಹಕಾರದೊಂದಿಗೆ ಇದೇ ತಿಂಗಳ ಜುಲೈ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರಂದು ಮೂರು ದಿನಗಳ ಕಾಲ ಧ್ಯಾನ ಮಹಾಯಜ್ಞ ನಡೆಯುತ್ತಿದ್ದು, ಇಪ್ಪತ್ತೈದರಂದು ಬೃಹತ್ ಸಸ್ಯಾಹಾರ ರ್ಯಾಲಿಯು ಕೂಡ ಇರುತ್ತದೆ. ಈ ಧ್ಯಾನ ಮಹಾಯಜ್ಞದಲ್ಲಿ ನಿರಂತರ ಮೂರು ದಿನಗಳ ಕಾಲ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ಎಪ್ಪತ್ತೆರಡು ಗಂಟೆ ಕಣ್ಣು ತೆರೆಯದೆ ಮುಚ್ಚಿದ ಕಣ್ಣಿನ ಮೌನ ಧ್ಯಾನ ಸಾಧನೆ ಇರುತ್ತದೆ. ಒಂದು ವರ್ಷ ಮಾಡುವ ಗುಡಾಕೇಶ ಸಾಧನೆಯು ಈ ಒಂದು ಯಜ್ಞದಲ್ಲಿ ಭಾಗವಹಿಸುವುದರಿಂದ ಪಡೆಯಬಹುದಾಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಧ್ಯಾನಿಗಳು ಈ ಯಜ್ಞದಲ್ಲಿ ಸೇರಲಿದ್ದು, ನೀವು ಕೂಡ ಈ ಧ್ಯಾನದಲ್ಲಿ ಭಾಗವಹಿಸಿ ಮತ್ತು ನಿಮ್ಮವರನ್ನು ಕೂಡ ಕರೆತನ್ನಿ. ಉಚಿತ ಊಟ, ವಸತಿ ವ್ಯವಸ್ಥೆ ಕೂಡ ಇರುತ್ತದೆ. ಎಲ್ಲರಿಗೂ ನಮಸ್ಕಾರ. ಜೈ ಹೋ ಪತ್ರೀಜಿ, ಜೈ ಹೋ ಧ್ಯಾನ ಜಗತ್, ಜೈ ಹೋ ಸಸ್ಯಾಹಾರ ಜಗತ್. ವಂದನೆಗಳು. ಕ್ಲೋಸ್.